Welcome back to our YouTube channel. So guys, ಏನಪ್ಪ ಇವ್ರನ್ನ ತೋರಿಸ್ತಿದ್ದೀನಿ ಅಂತ ನೋಡ್ತಿರ್ಬೋದು. ನಾವು ಪಾಪು ಬರ್ಡೇಗೆ ಕಾರ್ಡ್ ಓಡ್ಸೋಕೆ ಹೋಗ್ತಿದ್ವಿ. ಸೊ <clears throat> ಹಾಗೆ ಒಂದು ಕ್ಲಿಪ್ಸ್ನ ಹಾಕಿದ್ದೀನಿ. <clears throat> ಇವ್ರ ಹತ್ರನೇ ನಾವು ಕಾರ್ಡ್ ಓಡಿಸ್ತಿರೋದು. ಆ್ಯಂಡ್ ಎಷ್ಟು ಕಾರ್ಡ್ ಓಡಿಸ್ಬೇಕು ಮತ್ತು ಯಾರ್ಯಾರ ಹೆಸ್ರು ಹಾಕ್ಸ್ಬೇಕು, ಯಾವ್ದಾರ ಡಿಸೈನು ಅವೆಲ್ಲ ನೋಡೋಣ ಅಂತ ಇಲ್ಲಿ ನೋಡ್ತಿದ್ವಿ. ಫೈನಲಿ ಅಲ್ಲೇ ಸ್ವಲ್ಪ ಹೊತ್ತು <clears throat> time spend ಆಯಿತು. ಸೊ ಫೈನಲಿ ಎಲ್ಲ ಡಿಸೈಡ್ ಮಾಡಿಬಿಟ್ಟು ಯಾರ ಹೆಸ್ರು ಹಾಕ್ಸ್ಬೇಕು ಎಲ್ಲ ಫೈನಲಿ ಡಿಸೈಡ್ ಆಗ್ಬಿಟ್ಟು ಕಾರ್ಡ್ ಯಾವ ರೀತಿ ಇದೆ ಅಂತ ನಿಮ್ಗೆ ತೋರಿಸ್ತೀನಿ ರೀ. ಕಾರ್ಡ್ ಈ ರೀತಿ ಇದೆ. ಆ್ಯಂಡ್ ಎಷ್ಟು ಕಾರ್ಡ್ ಓಡಿಸಿದ್ವಿ ಅಂದರೆ ಒಂದು ಒಂದು ಸಾವಿರ ಕಾರ್ಡ್ ಓಡಿಸಿದ್ವಿ. ಸೊ ಫೈನಲಿ ಕಾರ್ಡ್ ಈ ರೀತಿ ಇದೆ.
Hello guys, good morning. ನಾನು ಬರೀ ಬರ್ಡೇಗೆ ಪ್ರಿಪ್ರೇಷನ್ ಏನೇನು ಮಾಡ್ಕೋತಿದ್ವಿ ಅಂತ ಬರೀ ಕ್ಲಿಪ್ಸ್ ಮಾತ್ರ ಮಾಡಿದ್ದೀನಿ. ಯಾಕಂದರೆ ನನಗೂ ಕೂಡ ಟೈಮ್ ಇಲ್ಲ, ಮನೆ ಕ್ಲೀನ್ ಮಾಡೋದು ಎಲ್ಲ ಇರೋದ್ರಿಂದ ನಾನು ಬರೀ ಕ್ಲಿಪ್ಸ್ನ ಏನೇನು ಪ್ರಿಪ್ರೇಷನ್ ಮಾಡ್ಕೋತಿದ್ದೀವಿ ಅಂತ ಮಾತ್ರ ಮಾಡ್ತಿದ್ದೀನಿ. ಇವತ್ತು ಏನಪ್ಪ ಸ್ಪೆಷಲ್ ಅಂದರೆ, ಇವತ್ತು ಮರಿಗಳು ಮರಿ ತಗೊಬರಕ್ಕೆ ಹೋಗ್ತಿದ್ದಾರೆ, ಆಡು ಮರಿಗಳನ್ನ. ಸೊ ಹೋಗಿದ್ದಾರೆ ಆಲ್ರೆಡಿ ಮಾಗಡಿಗೆ. ಎಷ್ಟಾಗುತ್ತೆ, ಏನು ತ ಎಷ್ಟು ತಗೊಬರ್ತಾರೆ ಮರಿನ, ಎಷ್ಟು ಅಮೌಂಟ್ ಆಗುತ್ತೆ ಅಂತ ನಿಮಗೆ ತೋರಿಸ್ತೀನಿ. ಗೈಸ್, ಪಾಪು ಬರ್ಡೇ ಒಂದು ವರ್ಷ ಆಯಿತು ಪಾಪುಗೆ. ಸೊ ಅದಕ್ಕೆ ಬರ್ಡೇ ಯಾವ ರೀತಿ ಮಾಡ್ತೀವಿ ಅಂತ ಈ ವ್ಲಾಗಲ್ಲಿ ನೀವು ನೋಡ್ಬೋದು, ಪ್ರಿಪ್ರೇಷನ್ ಏನು ಮಾಡ್ಕೋತೀವಿ ಅಂತ. ಕಾಲ್ ಮಾಡಿದರು, ಐದು ಮರಿ ತೊಗೊಂಡಿದ್ದಾರೆ ಅಂತೆ, ನಲ್ವತ್ತು ಸೈ ನಲ್ವತ್ತೈದು ಸಾವಿರ ಆಗಿದೆಯಂತೆ. ಈ ಆಡು ಮರಿನ ಕೊಡಿಸ್ತಿರೋದು ನಮ್ಮ ಅಣ್ಣ ಅಂತ, ಗಂಗಣ್ಣ ಅಂತ. ಅವ್ರು ಇದನ್ನು ಕೊಡಿಸ್ತಿರೋದು ನಮ್ಮ ಪಾಪು ಬರ್ತ್ಡೇಗೆ. ಸೊ ವೆಯ್ಟ್ ಫಾರ್ ಎಂಡ್, ಯಾವ ಯಾವ ರೀತಿ ಮರಿ ಇದೆ. ಸಾರಿ, ಪಾಪು ಎದ್ಬಿಡ್ತಾನೆ ಅಂತ. ಹಾಂ, ಆಡು ಮರಿಗಳು ಹೇಗಿದೆ?
ಸೊ ಗೈಸ್, ನೆಕ್ಸ್ಟ್ ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ನೀವು ಅಂದ್ಕೊಂಡಿರ್ಬೋದು. ಸೊ ನಾವು ಪಾಪು ಬರ್ಡೇಗೆ ಚೈನ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ವಿ. ಸೊ ಫೈನಲಿ ಎಲ್ಲ ಅರೇಂಜ್ ಆಗಿ ಅಮೌಂಟ್ ಎಲ್ಲ, ಸೊ ಫೈನಲಿ ಚೈನ್ ತೊಗೊಳೋಕ್ಕೆ ಅಂಗಡಿಗೆ ಹೋಗ್ತಿದ್ದೀವಿ. ಸೊ ನಾವು ಹೋಗ್ತಿರೋದು ರಾಮನಗರ ಗಣೇಶ್ ಜ್ಯುವೆಲರ್ಸ್. ಸೊ ಹೋದ್ಮೇಲೆ ನಿಮಗೆ ತೋರಿಸ್ತೀನಿ.
ನೋಡ್ತಾ ಇರ್ತಾರೆ.
ಹ್ಮ್ ಐದು ರೂಪಾಯಿನೂ ಇಲ್ಲ. ಕಸ್ಟಮರು ಕಸ್ಟಮರ್ ದಿನ ಕಸ್ಟಮರ್.
ಚೈನ್ ಯಾವ ರೀತಿ ಇದೆ ಅಂತ ಮುಂದೆ ಯಾವ್ದಾದ್ರು ವಿಡಿಯೋದಲ್ಲಿ ಲಾಗಲ್ಲಿ ತೋರಿಸ್ತೀನಿ.
ತೊಗೊಳ್ಳಿ ಸರ್. ಇದು
ನೆಕ್ಸ್ಟ್ ನಾವಿಲ್ಲಿ ಕಾರ್ಡ್ ಕೊಡೋಕೆ ಹಂಚಕ್ಕೆ ಹೋಗ್ತಿದ್ದೀವಿ. ಸೊ ಕಾರ್ಡ್ ಕೊಡೋಕ್ಕೆ ಹೋಗ್ತಿದ್ದೀವಿ.
ಆ ಇಬ್ರು ಲಾರಿ.
ಆ್ಯಂಡ್ ನಾನಂತೂ ತುಂಬ ಖುಷಿಯಾಗಿದ್ದೀನಿ ಆ್ಯಂಡ್ ಎಕ್ಸೈಟ್ ಆಗಿ ಕೂಡ ಇದ್ದೀನಿ.
ನೋಡ್ಲ ಸರಿ. ಗೌಡ್ರೆ, ಕುಕ್ಕೂರ್ಗೆ ಹೋಗೋದು ಹೆಂಗೆ? ಒಂದೇ ರೋಡಾ?